ಹಲೋ ಹಾಯ್ ಎಲ್ಲರಿಗೂ good morning. Welcome back to my YouTube channel. ಮಂಗಳವಾರ ಬೆಳಗ್ಗೆನೇ ಎದ್ದು ವಾರ ಎಲ್ಲ ಮುಗಿಸಿ ಈಗ ಬ್ಯಾಕ್ ಟು my work. ನನ್ನ ಮಿಷಿನ್ ವರ್ಕು ಮತ್ತು ಸ್ಟಿಚಿಂಗ್ ಕೆಲಸಕ್ಕೆ ಮತ್ತೆ ಕೂತ್ಕೋತಾ ಇದ್ದೀನಿ. ಇದೇ ಡಿಸೈನ್ ಇವತ್ತು ಮಾಡ್ತಿರೋದು ನೋಡಿ. ಇವಾಗ ನಾನು ನಿಮಗೆ ಕ್ಯಾಮ್ರಾ ಹತ್ರ ಬಂದು ಝೂಮ್ ಮಾಡಿ ಒಂದು ಡಿಸೈನ್ ತೋರಿಸ್ತೀನಿ. ಇದು ಹೆವಿ ವರ್ಕು. ಈ ವರ್ಕನ್ನೇ ನಾನು ಇವತ್ತು ಮಾಡೋಕ್ಕೆ ಹೋಗ್ತಿರೋದು. ಇದು ಬಂದು ಆಲ್ರೆಡಿ ಅವರು ಮಾಡಿಸ್ಕೊಂಡಿದ್ರು ಸೇಮ್ ಬ್ಲೂ ಕ್ಲಾತಲ್ಲಿ, ಎಕ್ಸ್ಟ್ರಾ ಕ್ಲಾತಲ್ಲಿ. ಅದೇ ಥರ ಅವ್ರ ಸಿಸ್ಟರ್ ಇನ್ ಲಾಗ್ ಬೇಕು ಅಂಥೇಳಿ ಸೇಮ್ ಕಲರು ಸೇಮ್ ಇದ್ರಲ್ಲಿ ಮಾಡಿಕೊಡಿ ಅಂಥೇಳಿ ಕೊಟ್ಟಿದ್ದಾರೆ. ಮತ್ತು ಅದನ್ನೇ ಮಿಷಿನ್ ವರ್ಕ್ಗೆ ಅಂತ ಹಾಕ್ತಾಯಿದ್ದೀನಿ ನಾನು. ಇದು ತುಂಬ ಗ್ರ್ಯಾಂಡ್ ವರ್ಕ್ ಬರುತ್ತೆ, ಫುಲ್ ಹ್ಯಾಂಡ್ ವರ್ಕ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ವರ್ಕು. ನಾನಿವಾಗ ಅದು ನಂಬರ್ ನೋಡಿಕೊಂಡು ಸಿಸ್ಟಮಲ್ಲಿ ಅಪ್ಡೇಟ್ ಮಾಡ್ತಾಯಿದ್ದೀನಿ ಆ ವರ್ಕದು. ಇವಾಗ ನಾನು ಅಳತೆ ತೊಗೋತಿದ್ದೀನಿ ಅಲ್ಲಿ ಕೂರಿಸ್ಕೊಳ್ಳೋಕ್ಕೆ ಎಷ್ಟು ಪಾಯಿಂಟ್ ಬೇಕು ಅಂತೇಳಿ. ಅದನ್ನು ಕೂರಿಸ್ಕೊಂಡು ಅಳತೆನ ಅಲ್ಲಿಗೆ ಸಿಸ್ಟಮ್ಗೆ ಎಲ್ಲನೂ ಅಪ್ಡೇಟ್ ಮಾಡಬೇಕು. ತುಂಬ ಈಸಿಯಾಗೇ ಇರುತ್ತೆ, ತುಂಬ ಏನು ಕಷ್ಟ ಏನಿಲ್ಲ. ಯಾರು ಬೇಕಾದರೂ 1-2 ಡೇಸಲ್ಲಿ ಕಲ್ತ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು. ನಾನು ಇದು ವರ್ಕ್ ಕಂಪ್ಲೀಟು ಇವಾಗ ಬೆಳಗ್ಗೆ ನಾನು ಒಂದು 11 ಗಂಟೆಗೆ ಕೂತಿದ್ದೀನಿ. ಸಂಜೆ ಅಷ್ಟರೊಳಗಡೆ ಇದು ಮನೇಲಿ ಎಲ್ಲ ಕೆಲಸ ಮಾಡಿಕೊಂಡು ಮಾಡ್ಬೋದು. ಇದ್ರ ಮುಂದೆನೇ ಕೂತ್ಕೋಬೇಕು ಅಂತ ಏನಿಲ್ಲ. ಈ ವರ್ಕ್ಗೆ ನಾನು 1200 ರುಪೀಸ್ ಚಾರ್ಜ್ ಮಾಡ್ತೀನಿ. ನನಗೆ ಖರ್ಚು ಬಂದು ಒಂದು 200 ರುಪೀಸ್ ಹೋದ್ರೂ 1000 ರುಪೀಸ್ ಇದು ಉಳ್ಕೊಳ್ಳುತ್ತೆ ಅಮೌಂಟು. ಸೊ ಆರಾಮಾಗಿ ಮಾಡ್ಬೋದು ಮನೆಯಲ್ಲಿ ಲೇಡೀಸು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ನಾವು ಹೊರಗಡೆ ಹೋಗಿ ದುಡಿಯೋದಕ್ಕಿಂತ ಇದು ಬೆಸ್ಟ್ ಅಂತ ನಾನು ಹೇಳೋಕ್ಕೆ ಪರ್ಸ್ನಲಿ ಇಷ್ಟಪಡ್ತೀನಿ. ಈಗ ಅಳತೆ ಎಲ್ಲ ತೊಗೊಂಡಾಯಿತು. ಕ್ಲಾತ್ನ ನಾನು ಮಿಷಿನ್ಗೆ ಫಿಟ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಾವು ಯಾವ ಜಾಗಕ್ಕೆ ಬರಬೇಕು ಅಂತ ನಮಗೆ ಮುಂಚೆನೇ ಗೊತ್ತಿರುತ್ತಲ್ಲ, ಬ್ಲೌಸ್ ಮೆಷರ್ಮೆಂಟ್ ತೊಗೊಂಡು ಅದನ್ನು ಫಿಟ್ ಮಾಡ್ಕೋಬೇಕು. ಮಿಷಿನಿಗೆ ಫಿಟ್ ಮಾಡಿ ನೀಟಾಗಿ ಬಟ್ಟೆನ ಟೈಟಾಗಿ ಎಳೆದು ಕ್ಲಿಪ್ ಹಾಕಿ ಅದನ್ನು ನೀಟಾಗಿ ಫಿಟ್ ಮಾಡಿ ಬಿಟ್ಬಿಟ್ರೆ ಒಂದು ಚೂರು ಕೂಡ ಏರುಪೇರು ಬರಲ್ಲ, ಮತ್ತು ಅಷ್ಟು ನೀಟಾಗಿ ಕ್ಲಾರಿಟಿಯಾಗಿ ವರ್ಕ್ ಆಗಿರುತ್ತೆ. So fitting main important. Frame ಫಿಟ್ಟಿಂಗ್ನ ನೀಟಾಗಿ ಮಾಡೋದು ಕಲ್ತ್ಕೋಬೇಕು. ನಾನು ಆಲ್ರೆಡಿ ನನಗಿದು 3 years experience ಇದೆ. ಸೊ ನಾನು ಈ ಮಿಷಿನ್ ವರ್ಕ್ ಸ್ಟಾರ್ಟ್ ಮಾಡಿ 3 years ಆಯಿತು. ತುಂಬ ಚೆನ್ನಾಗಿ ನಂಗೆ ವರ್ಕೌಟ್ ಆಗ್ತಿದೆ. ನಾನು ಈ ಮಿಷಿನ್ಗೆ ಏನು ಬಂಡವಾಳ ಹಾಕಿದ್ದೆ ಅದನ್ನು ನಾನು ಒಂದು ವರ್ಷದಲ್ಲೇ ತೊಗೊಬಿಟ್ಟೆ. ಈಗ ನೆಕ್ಸ್ಟ್ 2 ಇಯರ್ಸಿಂದ ಸಂಪಾದನೆ ಮಾಡಿರೋದೆಲ್ಲ ನನಗೆ ಉಳ್ಕೊಂಡಿದೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತೇಳಿ. ಇದು ಬಂದು ಮುಂದಗಡೆ LED system same ಆ ಥ್ರೆಡ್ಡಲ್ಲಿ ನಾವು ವರ್ಕ್ ಮಾಡ್ತಿರೋದು. ಸೂಜಿಗೆ ನಾನು ಆಲ್ರೆಡಿ ದಾರ ಎಲ್ಲ ಪೋಣಿಸ್ಕೊಂಡು ಈ ಏನು ಇಂಟು ಮಾರ್ಕ್ ಹಾಕಿದ್ದೀನಿ ಆ ಎಂಡ್ ಪಾಯಿಂಟಿಗೆ ಸ್ಟಾರ್ಟಿಂಗ್ ಪಾಯಿಂಟ್ ಅದು ಅಲ್ಲಿಗೆ ಕೂರಿಸ್ಕೊಬೇಕು. ಎಲ್ಲ ಕೂರಿಸ್ಕೊಂಡು ಹಿಂದೆ ಮುಂದೆ ನೀಟಾಗಿ ಅಲ್ಲಿಗೆ ಬರೋ ಥರ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅದನ್ನು ವರ್ಕ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ಟಾರ್ಟ್ ಆಗುತ್ತೆ. ಬಟ್ಟೆ ಎಲ್ಲ ನೀಟಾಗಿ ಆ ಥರ ಎಳೆದು ನೀಟಾಗಿ ನಾವು ಕ್ಲಿಪ್ ಹಾಕಿ ಫಿಟ್ಟಿಂಗ್ ಮಾಡಿ ಕೂರಿಸಿದ್ರೆ ಒಂಚೂರು ಏನೂ ಆಗಲ್ಲ.
ಮತ್ತು ಇದು ಹ್ಯಾಂಡ್ ವರ್ಕ್ಗಿಂತ ತುಂಬ ದಿನ ಬಾಳಿಕೆ ಬರುತ್ತೆ. ನೀವು ಎಷ್ಟು ಬ್ರಷ್ ಮಾಡಿದ್ರೂ ಕೂಡ ಒಂಚೂರು ವರ್ಕ್ ಏನೂ ಆಗಲ್ಲ. ನಿಮ್ಮ ಬಟ್ಟೆ ಹರಿದೋಗುತ್ತೆ ಹೊರತು ವರ್ಕ್ ಮಾತ್ರ ಅಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ಯಾವಾಗಲೂ ಮಿಷಿನ್ ಕೆಲಸಗಳು ಅಂದರೆ ಅದೇ ಥರ ಅಲ್ವಾ, ಮನುಷ್ಯರು ಮಾಡೋದಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಮಿಷಿನ್ ಕೆಲಸ ಯಾವತ್ತೂ ಪರ್ಫೆಕ್ಟು. ನೋಡಿ ಯಾವ ಥರ ಡಿಸೈನ್ ವರ್ಕ್ ಆಗ್ತಾ ಇದೆ ಅಂತ. ಇದು ಕಂಪ್ಲೀಟ್ ಬ್ಯಾಕ್ ಡಿಸೈನ್ನ ನಾನಿವತ್ತು ತೋರಿಸ್ತೀನಿ ನಿಮಗೆ. ಫ್ರಂಟು ಮತ್ತು ಸ್ಲೀವ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಬಂದು ಬ್ರೈಡಲ್ ವರ್ಕು. ಸೊ ಏನಂದರೆ ಹ್ಯಾಂಡ್ ವರ್ಕಲ್ಲಿ ನೀವು ಮಾಡಿಸ್ತೀನಿ ಈ ಡಿಸೈನ್ ಅಂತ ಅಂದರೆ ಕಮ್ಮಿ ಅಂದ್ರೂ ನಿಮಗೆ 3000 3.5 ತನಕ ಚಾರ್ಜ್ ಮಾಡ್ತಾರೆ ಇದನ್ನು. ನಾನು ಮೀನಾ ಬಜಾರೆಲ್ಲ ರೆಗ್ಯುಲರಾಗಿ ಮಾಡಿಸ್ತಿರ್ತೀನಿ ಡಿಸೈನ್ಸು ಹ್ಯಾಂಡ್ ವರ್ಕ್ ಬೇಕು ಅನ್ನೋರಿಗೆ. ಬಟ್ ಇದು ನಮ್ಮಲ್ಲಿ ಬೇಗನೂ ಆಗುತ್ತೆ ಮತ್ತು ವರ್ಕು ಗ್ಯಾರಂಟಿ ಇರುತ್ತೆ. ನಾನು ಅದನ್ನು ಮಿಷಿನ್ ಎಲ್ಲನೂ ಸೆಟ್ ಮಾಡಿಬಿಟ್ಟು ನನಗೊಂದು ಬ್ಲೌಸ್ ಕಟ್ಟಿಂಗ್ ಇತ್ತು, ಅದು ಕೂಡ ಅರ್ಜೆಂಟ್ ಕೊಡಬೇಕಾಗಿತ್ತು. ಸೊ ವರ್ಕ್ ಮಾಡ್ತಾ ಮಾಡ್ತಾ ಅದನ್ನು ಆನ್ ಮಾಡಿಬಿಟ್ಬಿಟ್ಟು ಅದು ಕಂಪ್ಲೀಟ್ ವರ್ಕ್ ಆಗಲಿ ಅಂತ ನಾನು ಮೆಷರ್ಮೆಂಟ್ ತೊಗೊಂಡು ಬ್ಲೌಸ್ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ನಾವು ಈ ಮಿಷಿನ್ನ ವರ್ಕ್ಗೆ ಎಲ್ಲ ಸೆಟ್ ಮಾಡಿ ನೀಟಾಗಿ ಆನ್ ಮಾಡಿಬಿಟ್ಬಿಟ್ರೆ ನಮ್ಮ ಪಾಡಿಗೆ ನಾವು ಮನೆ ಕೆಲಸನೂ ಮಾಡ್ಕೋಬೋದು, ಸ್ಟಿಚಿಂಗು ಮಾಡ್ಕೋಬೋದು, ನಿಮ್ಗೆ ಏನು ಬೇಕಾದರೂ ಕೆಲಸಗಳು ಮಾಡ್ಕೋಬೋದು. ಅಪ್ಪಿತಪ್ಪಿ ಏನಾರು ಆನ್ ಮಾಡಿಬಿಟ್ಟು ನೀವು ಹೊರಗಡೆ ಹೋಗಿ ಬಂದರೆ, ಹೊರಗಡೆ ಏನಾರು ಎಮರ್ಜೆನ್ಸಿ ಹೋಗಬೇಕು ಅಂತಿದ್ರು ಕೂಡ ಅದು ವರ್ಕಾಗಿ ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ. ತುಂಬ ಯೂಸ್ಫುಲ್ಲು ಲೇಡೀಸ್ಗೆ ಇದು. ಮನೇಲೇ ಸಣ್ಣದಾಗಿ ಬಿಸ್ನೆಸ್ ಮಾಡ್ತಿರೋರಿಗೆ, ಟೈಲರಿಂಗ್ ಬಿಸ್ನೆಸ್ ಮಾಡ್ತಿರೋರಿಗೆ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಬಟ್ ನೀವು ಎಕ್ಸ್ಪೀರಿಯನ್ಸ್ ಆಗಿ ಕಟ್ಟಿಂಗು ಸ್ಟಿಚಿಂಗು ಕಲ್ತಿದ್ರೆ ಇದನ್ನು ತೊಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ನನಗಂತೂ ತುಂಬ ತುಂಬ ಹೆಲ್ಪ್ ಆಗಿದೆ. ಆ್ಯಂಡ್ ಇದರಲ್ಲಿ ತುಂಬ ಸಂಪಾದನೆಯೂ ನಾನು ಮಾಡಿದ್ದೀನಿ. ಇದನ್ನು ನೋಡಿ ಇವಾಗ ಮೇಲ್ಗಡೆ ವರ್ಕ್ದದು ದಾರ ಕಟ್ಟಾಯಿತು. ಸೊ ಅದನ್ನು ಹಾಕ್ಬಿಟ್ಟು ಮತ್ತೆ ಕೆಳಗಡೆ ಕೂತ್ಕೊಂಡೆ. ಇವಾಗ ಬ್ಲೌಸ್ ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾನು ವರ್ಕ್ ಮಾಡ್ತಾ ಮಾಡ್ತಾನೆ ಬ್ಯಾಕ್ ಡಿಸೈನ್ ಕಂಪ್ಲೀಟ್ ಆಗೋದ್ರೊಳಗಡೆ ಹೆಂಗೆ ಇದ್ರೂ ನನಗೆ ಬ್ಯಾಕ್ ಡಿಸೈನ್ ಕಂಪ್ಲೀಟ್ ಆಗೋಕ್ಕೆ 1.5 ಗಂಟೆ ಅಂತೂ ಬೇಕೇ ಬೇಕು. ಹಾಗಾಗಿ ನಾನು ಅದ್ರ ಜೊತೆ ಅಷ್ಟೊತ್ತಿಗೆ ಒಂದು ಬ್ಲೌಸ್ ಸ್ಟಿಚ್ಚೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಫಾರಮ್ಗೆ ಹೋಗೋಂಥ ಕೆಲಸ ಇರಲಿಲ್ಲ, ಹಾಗೆ ಮತ್ತು ಇವತ್ತು ತುಳಸಿ ಕಟ್ಟೋ ಕೆಲಸನೂ ಇರಲಿಲ್ಲ. ಸೊ ನಾನು ಯಾವಾಗಲೂ ಸಂಜೆ ಹೊತ್ತು ಬಟ್ಟೆ ಹೊಲಿಯೋ ಕೆಲಸ ಇಟ್ಕೋತೀನಿ. ಬಟ್ ಇವತ್ತು ಸ್ವಲ್ಪ ಫ್ರೀ ಆಗಿದ್ದೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಬಟ್ಟೆಗಳು ಬಂದ್ಬಿಟ್ಟಿತ್ತು ಅಂತ ನೋಡಿ ಬ್ಯಾಕು ಒಂದು ಪಾರ್ಟು ಡಿಸೈನ್ ಕಂಪ್ಲೀಟ್ ಆಗಿದೆ. ಈಗ ಇದಕ್ಕೆ ನೆಕ್ಸ್ಟ್ ಕಲರ್ ಮ್ಯಾಚಿಂಗ್ ಮಾಡ್ತೀನಿ. ಕಲರ್ ಮ್ಯಾಚ್ ಬಂದು ಈ ಸ್ಯಾರಿಗೆ ಗೋಲ್ಡ್ ಕಲರ್ ಕಾಂಬಿನೇಷನ್ ಕೊಡಿ ಅಂತ ಹೇಳಿದ್ದಾರೆ ಕಸ್ಟಮರು. ಸೊ ಎರಡನೇ ನಂಬರ್ ಇವಾಗ ನೋಡಿ, ಇಲ್ಲಿ ಕಾಣಿಸ್ತಿದೆ ನಿಮಗೆ, ಇನ್ನೂ 22 ನಿಮಿಷ ಬ್ಯಾಲೆನ್ಸ್ ಇದೆ ಇದು. ಸೊ ಇವಾಗ ಈ ಗೋಲ್ಡ್ನ ನಾನು ಹಾಕ್ತೀನಿ, ಅದು ನೆವಿ ಬ್ಲೂನ ತೆಗೆದ್ಬಿಟ್ಟು. ಸೊ ಗೋಲ್ಡ್ ಹಾಕಿದಾಗ ಅದು ನಿಮ್ಗೆ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಥ್ರೆಡ್ ತೆಗಿತಿದ್ದೀನಿ. ಅದು ಆ್ಯಕ್ಚುಲಿ ನಾನು ಬುಲೆಟ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ನಾನು ಬುಲೆಟ್ ಯೂಸ್ ಮಾಡಲ್ಲ, ಪಿಕಾಸೋನೇ ನಾನು ಯೂಸ್ ಮಾಡೋದು. ಪಿಕಾಸೋನ ಯಾಕೆ ಯೂಸ್ ಮಾಡ್ತೀನಿ ಅಂತ ಅಂದರೆ ಅದು ಕಟ್ಟಾಗಲ್ಲ, ಬಟ್ ಕೆಲಸ ಕಮ್ಮಿ. ಬುಲೆಟ್ ಆದರೆ ಬೇಗ ಕಟ್ಟಾಗ್ತಿರುತ್ತೆ, ಅದ್ರ ಮುಂದೆನೇ ಕೂತಿರಬೇಕು ಹಾಕಿ ಹಾಕಿ ಆನ್ ಮಾಡೋಕ್ಕೆ. ಸೊ ಈ ಉಷಾ 550E ಮಿಷಿನ್ಗೆ ನಾನು ತುಂಬ ಪ್ರಿಫರ್ ಮಾಡೋದು ಪಿಕಾಸೋನೇ ಯೂಸ್ ಮಾಡಿ. ಮಿಷಿನು ಬೇಗ ಹಾಳಾಗಲ್ಲ ಮತ್ತು ಥ್ರೆಡ್ ಕಟ್ ಆಗಲ್ಲ, ಒಳಗಡೆ ಡಸ್ಟ್ ಯಾವುದು ಕೂರಲ್ಲ ಅಂತ ಹೇಳ್ತೀನಿ. ಪರ್ಸ್ನಲಿ ತುಂಬ ಚೆನ್ನಾಗಿದೆ ಪಿಕಾಸೋ. ಮತ್ತು ಜಾಸ್ತಿ ಬ್ಲೌಸ್ನು ವರ್ಕ್ ಮಾಡ್ಬೋದು. ಬುಲೆಟಲ್ಲಿ ಒಂದೇ ಬ್ಲೌಸ್ ವರ್ಕ್ ಮಾಡೋಕ್ಕಾಗೋದು, ಅದು ದಪ್ಪ ಇರುತ್ತೆ ಅಷ್ಟೇ, ಬಟ್ ತುಂಬ ತೆಳು ಇರುತ್ತೆ ದಾರ. ನೋಡಿ, ಇವಾಗ ಗೋಲ್ಡಲ್ಲಿ ವರ್ಕ್ ಆಗ್ತಾ ಇದೆ ಇದು. ಇದಕ್ಕೆ ಕಾಂಬಿನೇಷನ್ ಬಂದು ಸ್ಯಾರಿ ಕಲರು ನೆವಿ ಬ್ಲೂ ಮತ್ತು ಗೋಲ್ಡು. ಇದು ಕಾಂಟ್ರಾಸ್ಟ್ ಬ್ಲೌಸ್ನ ಅವರು ವರ್ಕ್ ಮಾಡಿಸ್ಕೋತಾ ಇರೋದು. ಆಲ್ರೆಡಿ ಇದಕ್ಕೆ ಅವರು ಒಬ್ಬರು ಹಾಕಿದ್ರು ನನ್ನ ಕಸ್ಟಮರು ಪಡವರಳ್ಳಿಯವರು, ಅವ್ರದನ್ನ ನೋಡಿ ಅವ್ರ ಮನೇಲಿ ಅದೇ ಥರ ಬೇಕು ಅಂತ ಮಾಡಿಸ್ಕೋತಾರೆ. ಅವ್ರು ನಾನು ವರ್ಕ್ ಮಾಡಿಕೊಟ್ಟಿರೋರ್ದು ಕೂಡ ಸೇಮ್ ಕಲರು ಸೇಮ್ ಬ್ಲೌಸೇನೆ. ಇದು ಹಂಗೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇದು ಬ್ಲೌಸು. ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಮಧ್ಯದಲ್ಲಿ ಒಂದು ಟೀ ಬ್ರೇಕ್ ತೊಗೊಂಡೆ. ಮಧ್ಯ ನಂಗೆ ಅವಾಗವಾಗ ಎನರ್ಜಿ ಡ್ರಿಂಕ್ ಥರ ಟೀ ಕಾಫಿ ಇರಲೇಬೇಕು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ ಗೋಲ್ಡಲ್ಲಿ ವರ್ಕ್ ಆದಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ. ಇದು ಕಂಪ್ಲೀಟ್ ಸ್ಟಿಚಿಂಗ್ ಆಗಿ ವೇರ್ ಮಾಡಿದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಯಾವಾಗಲೂ ಕಾಂಟ್ರಾಸ್ಟ್ ಬ್ಲೌಸ್ಗಳಿಗೆ ನಾನು ಗೋಲ್ಡ್ ಸಿಲ್ವರ್ನ ಮೇಜರಾಗಿ ಯೂಸ್ ಮಾಡ್ತಿರ್ತೀನಿ. ಸೊ ಅದು ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಮತ್ತು ನಮ್ಮ ಮಿಷಿನ್, ಈ ಮಿಷಿನ್ ವರ್ಕ್ಗೆ ನಾನು ಹೊರ್ಗಡೆಗಿಂತ ಸ್ವಲ್ಪ ಬಜೆಟ್ ಕಮ್ಮಿಯಾಗಿ ಮಾಡಿಕೊಡ್ತೀನಿ. ಯಾಕಂದರೆ ನಾನೇನು ಅಂಗಡಿ ಬಾಡಿಗೆ ಕಟ್ಟಂಗಿರಲ್ಲ. ಸೊ ನನಗೆ ನಾರ್ಮಲಾಗಿ ನನಗೆ ಎಷ್ಟು ಬೇಕು ಅಂದರೆ ಒಂದು ಎಷ್ಟು ಅದಕ್ಕೆ ವರ್ತ್ ಅನಿಸುತ್ತೆ ನಾನು ಅಷ್ಟೇ ಈಸ್ಕೊಳ್ಳೋದು. ಸೊ ನನ್ನ ಹತ್ರ ಹಾಗಾಗಿ ಕಸ್ಟಮರ್ಗಳು ರೆಗ್ಯುಲರಾಗಿ ಯಾವಾಗಲೂ ಇರ್ತಾರೆ, ಟೈಲರ್ಸು ಎಲ್ಲ ಕೊಡ್ತಿರ್ತಾರೆ. ನೋಡಿ, ಇದನ್ನು ಇವಾಗ ಈ ಕಡೆ ಒಂದು ಸೈಡ್ ಪಾರ್ಟ್ ಮುಗೀತು. ಈಗ ಇನ್ನೊಂದು ಸೈಡ್ ಪಾರ್ಟ್ಗೆ ನಾನು ಕ್ಲಿಪ್ಸ್ ಎಲ್ಲ ತೆಗೆದು ಆಲ್ರೆಡಿ ಅದನ್ನು ಮಿಷಿನಲ್ಲಿ ಸೆಟ್ ಮಾಡಿಕೊಂಡೆ. ಸೆಟ್ ಮಾಡಿಕೊಂಡು ಇವಾಗ ನಾನು ಅದನ್ನು ಮತ್ತೆ ಫ್ರೇಮ್ನ ಫಿಟ್ ಮಾಡ್ತಾಯಿದ್ದೀನಿ. ಒಂದು ಪಾರ್ಟ್ ಮುಗೀತು, ಇನ್ನೊಂದು ಪಾರ್ಟ್ಗೆ ಇದನ್ನು ಅಷ್ಟೇ. ನಾವು ಫ್ರೇಮ್ ಫಿಟ್ಟಿಂಗು ತುಂಬ ಮ್ಯಾಟ್ರ್ ಆಗುತ್ತೆ ಬ್ಲೌಸ್ ಅದು ಮಿಷಿನ್ ವರ್ಕ್ಗೆ. ಯಾಕಂದರೆ ಅದು ನೀಟಾಗಿ ಫಿಟ್ ಆದ್ರೇ ನಮಗೆ ಸುಕ್ಕು ಅಂದರೆ ಬ್ಲೌಸ್ನ ಸುಕ್ಕಿಡಿಸ್ಕೊಳ್ದೇ ಅದು ವರ್ಕ್ ಮಾಡಿ ಕೊಡುತ್ತೆ. ಕಾಟನ್ ಬ್ಲೌಸ್ಗಳಿಗೆ ಮತ್ತು ರೇಷ್ಮೆ ಬ್ಲೌಸ್ಗಳು ಏನೂ ಆಗಲ್ಲ. ಒಂದೊಂದು ಮೈಸೂರು ಸಿಲ್ಕ್ ಥರ ಈ ಗ್ರೇಪ್ ಸಿಲ್ಕ್ ಸ್ಯಾರೀಸ್ ಬಂದ್ಬಿಟ್ಟಾಗ ಅದನ್ನು ಫಿಟ್ಟಿಂಗಾಗಿ ನಾವು ಕೊಡಲಿಲ್ಲ ಅಂತ ಅಂದರೆ ಅದು ಬ್ಲೌಸೇ ಹಾಳಾಗ್ಬಿಡುತ್ತೆ. ಆವಾಗ ನಮ್ಮ ರಿಸ್ಕಲ್ಲಿ ನಾವು ಇದು ಮಾಡಿಕೊಡ್ಬೇಕಾಗತ್ತೆ ಅವರಿಗೆ. ನೋಡಿ, ಇವಾಗ ಎರಡನೇ ಪಾರ್ಟದು ನಾನು ಸೆಟ್ ಮಾಡಾಗಿದೆ. ಇವಾಗ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಮತ್ತು ಇದರಲ್ಲಿ ಇನ್ನೊಂದು ವಿಷಯ ಮುಖ್ಯವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಇದನ್ನು ಜಾಯಿಂಟ್ನ ಜಾಯಿನ್ ಮಾಡೋದು ತುಂಬ ಇಂಪಾರ್ಟೆಂಟು. ಅದೇನಾದರೂ ಒಂದೇ ಒಂದು ಡಾಟ್ ಹಿಂದೆ ಮುಂದೆ ಆಗೋದ್ರೂ ಕೂಡ ನೋಡಿ, ಇವಾಗ ನಾನು ಕೆಳಗಡೆ ಹಾಕ್ಬಿಟ್ಟಿದ್ದೀನಿ, ನನಗದು ಗೊತ್ತಾಯ್ತು, ನನ್ನ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಂಗೆ ಗೊತ್ತದು ಹಿಂದೆ ಮುಂದೆ ಬಂದ್ಬಿಡುತ್ತೆ ಅಂತ. ಅದಕ್ಕೆ ಮತ್ತೆ ಅಡ್ಜಸ್ಟ್ ಮಾಡಿಕೊಂಡು 2 ಪಾಯಿಂಟ್ನ ನಾನು ಮೇಲ್ಗಡೆ ಹಾಕ್ಕೊಂಡು ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ನಿಮಗೆ ಕಾಣಿಸುತ್ತೆ ಒಂದೇ ಒಂದು ಪಾಯಿಂಟ್ ನಾನು ಕೆಳಗಡೆ ಈಗ ವರ್ಕ್ ಮಾಡಿಬಿಟ್ಟಿದ್ದು, ಮತ್ತು ನಾನು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಅದನ್ನ. ಅದು ಗೊತ್ತಾಗಿ ನಾನು ಮೇಲ್ಗಡೆಗೆ ಹಾಕ್ಕೊಂಡೆ. ಈಗ ಅದು ನಿಮಗೆ ಇವಾಗ ತೋರಿಸ್ತೀನಿ ನೋಡಿ, ಲಾಸ್ಟ್ ಎಂಡ್ ಪಾಯಿಂಟಲ್ಲಿ ನೀಟಾಗಿ ಬಂದು ಜಾಯಿನ್ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟು ನಮ್ಮ ಕೆಲಸದಲ್ಲಿ. ಅದನ್ನು ವರ್ಕಿಗೆ ಹಾಕ್ಬಿಟ್ಟು ಜೊತೆಗೆ ನಾನು ಕಟಿಂಗ್ ಮಾಡ್ಕೊಂಡಿದ್ನಲ್ಲ ಬ್ಲೌಸು, ಅದು ಸಂಜೆ ಕಸ್ಟಮರ್ಗೆ ಕೊಡಲೇಬೇಕಾಗಿತ್ತು. ಹಾಗಾಗಿ ಅದನ್ನು ಕೂಡ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೆ. ಮಕ್ಕಳೆಲ್ಲ 3 ಜನನೂ ಸ್ಕೂಲ್ಗೆ ಹೋಗಿದ್ದಾರೆ, ನಮ್ಮ ಹಸ್ಬೆಂಡು ಕೂಡ ಡ್ಯೂಟಿಗೆ ಹೋಗಿದ್ದಾರೆ. ಹಾಗಾಗಿ ಇವತ್ತು ನಾವು ಫಾರಮ್ಗೆ ಹೋಗೋಂಥ ಕೆಲಸ ಏನಿರಲಿಲ್ಲ. ಹಾಗಾಗಿ ನಾವು ಇವತ್ತು ಮನೆಯಲ್ಲೇ ಕೆಲಸ ಮಾಡ್ಕೋತಿದ್ದೆ. ನೋಡಿ, ನಾನು ಹೇಳಿದ್ನಲ್ಲ ನಿಮಗೆ, ಈ ಪಾಯಿಂಟೇ ತುಂಬ ಇಂಪಾರ್ಟೆಂಟು. ಅದೇನಾದರೂ ಒಂದು ಚೂರು ಹಿಂದೆ ಮುಂದೆ ಆಗಿಬಿಟ್ರೆ ಅದು ಅಕ್ವರ್ಡಾಗಿ ಕಾಣಿಸ್ತಿರುತ್ತೆ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಮಿಷಿನ್ ವರ್ಕಲ್ಲಿ ಇದೊಂದು ನೆಗೆಟಿವ್ ಪಾಯಿಂಟು, ಏನೂ ಮಾಡೋಕ್ಕಾಗಲ್ಲ. ಒಂದು ಒಳ್ಳೇದಿರುತ್ತೆ ಅಂದರೆ ಅದ್ರ ಹಿಂದಗಡೆ ರಿಸ್ಕು ಇರುತ್ತೆ. ಸೊ ಅದನ್ನು ನೀಟಾಗಿ ನಾವು ಜಾಯಿನ್ ಮಾಡ್ಕೋಬೇಕು. ಸೊ ಇದು ಕೂಡ ಮೇಲ್ಗಡೆ ಮಾಡ್ತಿರೋದು ಕಟ್ ವರ್ಕ್ ಪೀಸೇನೆ, ಅಂದರೆ ಎಕ್ಸ್ಟ್ರಾ ಜಾಯಿನ್ ಮಾಡ್ಕೋತಾ ಇರೋದು ಅದು ಲೆಂತ್ಗೋಸ್ಕರ. ಅದನ್ನು ಕೂಡ ನಾವು ಜಾಯಿನಿಂಗ್ನ ಕರೆಕ್ಟಾಗಿ ಮಾಡ್ಕೋಬೇಕು. ಮೇಯ್ನ್ ಇದೊಂದೇ ಇದರಲ್ಲಿ ನೀವು ಪರ್ಫೆಕ್ಷನ್ ಆಗಬೇಕಾಗಿರೋದು. ಇನ್ನೆಲ್ಲ ನೀವು ಫೋನ್ ಯೂಸ್ ಮಾಡ್ತೀರಲ್ಲ ಆ ಥರನೇ ಯೂಸ್ ಮಾಡ್ಬೋದು ಮಿಷಿನ್ನ ಅಂತ, ಏನು ಕಷ್ಟ ಏನಿಲ್ಲ, ಇದು ಆರಾಮಾಗಿ ಮಾಡ್ಕೊ. ಜಾಯ್ನಿಂಗ್ ಒಂದು ತುಂಬ ಇಂಪಾರ್ಟೆಂಟಾಗಿ ನೋಡ್ಕೋಬೇಕು. ಈಗ ಈ ವರ್ಕ್ ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು 3 ಮಿನಿಟ್ಸ್ ಇದೆ ಅಷ್ಟೇ, ಇನ್ನು 2 ಮಿನಿಟ್ಸ್ ಇದೆ ಅಷ್ಟೇ. ಈ 2 ಮಿನಿಟ್ಸ್ ಆದರೆ ಕಂಪ್ಲೀಟಾಗಿ ವರ್ಕ್ ಕಂಪ್ಲೀಟ್ ಆಯಿತು ಅಂತ. ನಾನು ಈ ಬ್ಯಾಕ್ನ ಫುಲ್ ಕಂಪ್ಲೀಟ್ ಮಾಡೋಷ್ಟ್ರೊಳಗಡೆ ಆಲ್ಮೋಸ್ಟ್ ನನ್ನ ಬ್ಲೌಸ್ನು ಕೂಡ ಸ್ಟಿಚಿಂಗ್ ಮುಗೀತಾ ಬಂದಿತ್ತು. ಇನ್ನೊಂದು 90% ಇತ್ತು ಅಷ್ಟೇ. ಅದನ್ನು ಕೂಡ ಎಲ್ಲ ಸ್ಟಿಚ್ ಮಾಡಿಕೊಂಡೆ ನಾನು. ನಿಮಗೆ ತೋರಿಸ್ತಿದ್ದೀನಿ ಎಂಡಲ್ಲಿ ಯಾವ ಥರ ಫಿನಿಶಿಂಗ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಥ್ರೆಡ್ನ ಹಾಕಿ ಬಿಟ್ಬಿಟ್ರೆ ಅದು ನೀಟಾಗಿ ಈ ಥರ ವರ್ಕ್ ಮಾಡಿ ಕೊಡುತ್ತೆ. ಇನ್ನು 1 ನಿಮಿಷ ಇದೆ ಬ್ಯಾಲೆನ್ಸು. ಈ ಥರ ವರ್ಕ್ ಮಾಡಿ ಕೊಡುತ್ತೆ. ಬಟ್ ನಾನು ಈ ಕೆಲಸ ಕಲಿಯೋಕ್ಕೆ ಸತತವಾಗಿ ನನ್ನ ಮಗಳಿಗೆ ಇವಾಗ 14 ವರ್ಷ, 1 ವರ್ಷ ಪಾಪು ಇದ್ದಾಗ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ದು ಕಲಿಯೋಕ್ಕೆ. ಹೆಚ್ಚು ಕಮ್ಮಿ ನನಗೆ ಒಂದು 11 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇದರಲ್ಲಿ. ನಾನು ಫಸ್ಟೆಲ್ಲ ತುಂಬ ಸಫರ್ ಮಾಡಿದ್ದೀನಿ ಇಷ್ಟು ಪರ್ಫೆಕ್ಷನ್ ನನಗೆ ಬರಲಿಕ್ಕೆ. ಈಗಲೂ ಒಂದೊಂದು ಕಲಿಬೇಕು, ಇನ್ನೂ ತುಂಬ ಅಪ್ಗ್ರೇಡ್ ಆಗ್ತಿರುತ್ತೆ, ಅದನ್ನೆಲ್ಲ ಕಲಿತಾ ಇರ್ತೀನಿ. ನೋಡಿ, ಇವಾಗ ಈ ಎರಡೂ ಕಡೆ ಕಂಪ್ಲೀಟ್ ಆಯಿತು. ನಾನು ಕ್ಲಿಪ್ಸ್ ಎಲ್ಲ ತೆಗಿತಿದ್ದೀನಿ, ತೆಗೆದು ಫ್ರೇಮ್ನ ಈಚೆ ತೆಗೆದು ನಿಮಗೆ ಡಿಸೈನ್ನ ತೋರಿಸ್ತೀನಿ.
ಡಿಸೈನ್ ನೋಡಿ ಇವಾಗ ಈ ಥರ ಬಂದಿದೆ. ಇದು ಗ್ರ್ಯಾಂಡ್ ವರ್ಕು. ಸ್ಲೀವ್ಸ್ ಎಲ್ಲ ಫುಲ್ ಸ್ಲೀವ್ಸ್ ಬರುತ್ತೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಇಷ್ಟು ಮುಗೀತಿವಾಗ ಇದು. ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ಫ್ರಂಟಿಗೆ ನಾನು ಮಿಷಿನ್ಗೆ ಆನ್ ಮಾಡಿಟ್ಬಿಟ್ಟು ನೋಡಿ ಇವಾಗ ಬ್ಯಾಕ್ ಆಯಿತು. ಫ್ರಂಟ್ನು ಆನ್ ಮಾಡಿದೆ, ಅದು ಆಲ್ಮೋಸ್ಟ್ 50% ಆಗಿದೆ. ಇನ್ನೊಂದು 50% ಅಷ್ಟೇ ಬ್ಯಾಲೆನ್ಸ್ ಇದೆ. ಥ್ರೆಡ್ ಕಟ್ ಆಯಿತು. ಸೊ ನಮ್ಗೆ ಹೇಳ್ತಿದೆ ಅದು ಥ್ರೆಡ್ ಕಟ್ ಆಗಿದೆ ಅಂತ. ಅದಕ್ಕೆ ಥ್ರೆಡ್ ಹಾಕ್ಬಿಟ್ಟು ಇವಾಗ ಮತ್ತೆ ಅದಕ್ಕೆ ಥ್ರೆಡ್ ಹಾಕ್ತಾಯಿದ್ದೀನಿ. ಕಟಿಂಗ್ ಅಂತ ತೋರಿಸ್ತಲ್ಲ ಥ್ರೆಡ್ ಕಟ್ ಆಗಿದೆ ಅಂತ, ಅದನ್ನು ಥ್ರೆಡ್ ಹಾಕ್ತಾಯಿದ್ದೀನಿ. ಬುಲೆಟ್ ದಾರ ಆದರೆ ಇದೇ ಸಮಸ್ಯೆ. ಇವಾಗ ನಾನು ಏನು ಸ್ಟಿಚಿಂಗ್ ಮಾಡಿ ಮುಗಿಸಿದ್ದೆ ಅದನ್ನೆಲ್ಲನೂ ನೀಟಾಗಿ ತಿರುಗಿಸ್ಕೊಂಡು ಕಸ್ಟಮರ್ಗೆ ಬಂದು ಈಸ್ಕೊಳ್ಳಿ ಅಂತ ಫೋನ್ ಮಾಡಿಬಿಟ್ಟು ಅವ್ರದನ್ನು ರೆಡಿ ಮಾಡಿರ್ತಿದ್ದೆ. ಇದೇ ಬ್ಲೌಸು ನಾನು ರೆಡಿ ಮಾಡಿದ್ದು ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ಥರ ಇದು ವರ್ಕ್ನ ಮಾಡ್ತೀನಿ ಅಂತೇಳಿ ತುಂಬ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ. Thank you.